ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿಗೆ ನೂತನ ಪ್ರಭಾರ ಅಧ್ಯಕ್ಷರಾಗಿ ಮಂಜುನಾಥ್ ರವರು ಆಯ್ಕೆಯಾಗಿದ್ದು, ಇಂದು ಕೊಡತಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರುಗಳು ಕೊಡತಿ ಗ್ರಾಮ ಪಂಚಾಯಿತಿಯ ನೂತನ ಪ್ರಭಾರ ಅಧ್ಯಕ್ಷರಾದ ಮಂಜುನಾಥ್ ರವರಿಗೆ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದರು. ಇನ್ನು ಈ ವೇಳೆ ಕೊಡತಿ ಗ್ರಾಮ ಪಂಚಾಯಿತಿಯ ಪ್ರಭಾರ ಅಧ್ಯಕ್ಷರಾದ ಮಂಜುನಾಥ್ ರವರು ಮಾತನಾಡಿ, ಕೊಡತಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಪಂಚಾಯಿತಿ ವ್ಯಾಪ್ತಿಯ ಪ್ರತಿ ಹಳ್ಳಿಗೂ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ. ಹಾಗೆಯೇ ಪಂಚಾಯಿತಿಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ಇನ್ನು ಸ್ಥಳದಲ್ಲಿ ಮುಖಂಡರಾದ ಸದಾಶಿವರೆಡ್ಡಿ, ಕೊಡತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣಸ್ವಾಮಿ, ಸತೀಶ್, ನಂಜುಂಡಾರೆಡ್ಡಿ, ಶಿವಕುಮಾರ್, ರಾಮಸ್ವಾಮಿ, ಎಸ್.ಕೆ.ರಮೇಶ್, ವೀಣಾ ರವಿ, ಶುಭಾ ಬಾಬು, ನಳಿನಾಕ್ಷಿ, ಆಂತೋನಿ ಮೇರಿ, ಆಶಾ ಚಿಟ್ಟಿಬಾಬು, ಮಮತಾ ಲಕ್ಷ್ಮಣ್ ಮತ್ತು ಸ್ಥಳೀಯ ಮುಖಂಡರು ಹಾಜರಿದ್ದರು.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಈ ದಿನ ಕೊಡತಿ ಗ್ರಾಮ ಪಂಚಾಯಿತಿ ಪ್ರಭಾರ ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡಿದ್ದೀನಿ. ಈ ಮುಂದೆ ಈ ಒಂದು ವರ್ಷದಿಂದ ನಾನು ಉಪಾಧ್ಯಕ್ಷನಾಗಿ ಈ ನಮ್ಮ 28 ಜನ ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನೆಲ್ಲ ಜೊತೆಯಲ್ಲಿ ಇಟ್ಕೊಂಡು, ಅದರಲ್ಲಿ ನಮ್ಮಲ್ಲಿ ಒಂದು 15-16 ಜನ ಸಕ್ರಿಯವಾಗಿ ನಮ್ಮ ಜೊತೆ ಕೆಲಸಕ್ಕೆ ಏನೇ ಕೆಲಸ ಮಾಡಬೇಕಾದ್ರೂ ಕೈ ಜೋಡಿಸ್ಕೊಂಡು ಒಳ್ಳೊಳ್ಳೆ ಕೆಲಸ ಮಾಡಿದ್ದೀವಿ. ಇನ್ನು ಮುಂದಕ್ಕೂ 28 ಜನನನ್ನು ಜೊತೆಯಲ್ಲಿ ಇಟ್ಕೊಂಡು ಎಷ್ಟು ದಿನ ನಮ್ಗೆ ಅಧಿಕಾರ ಸಿಕ್ಕೈತೋ ಅಷ್ಟು ಏನೇನು ಕೆಲಸ ಮಾಡಬೇಕಾಗ್ತೈತೋ ಆ ಕೆಲಸನೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಈ ದಿನ ಕೊಡತಿ ಗ್ರಾಮ ಪಂಚಾಯತಿಯ ಪ್ರಭಾರ ಅಧ್ಯಕ್ಷರಾಗಿ ಶ್ರೀಮಾನ್ ಮಂಜುನಾಥ್ ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಅವರ ಒಂದು ಅಧಿಕಾರಾವಧಿಯಲ್ಲಿ ಕೊಡತಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಯ ಪಥದತ್ತ ಸಾಗಲಿ ಅಂತ ಆಶಿಸ್ತಾ, ಯಾವುದೇ ಕಾರಣಕ್ಕೂ ನಮ್ಮ ಏನು ಸದಸ್ಯರುಗಳಿದ್ದಾರೆ ಅವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಕೊಡತಿ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡ್ತಾನೆ ಅಂತ ನಂಬುತ್ತಾ ಅವರಿಗೆ ಈ ಸಂದರ್ಭದಲ್ಲಿ ನಾನು ಒಬ್ಬ ಅವರ ಹಿತೈಷಿಯಾಗಿ ಅವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ದೇವರು ಅವ್ರಿಗೆ ಆ ಶಕ್ತಿಯನ್ನು ಕೊಡಲಿ ಅಂತ ಆಶಿಸ್ತೀನಿ.
ಆತ್ಮೀಯ ಸ್ನೇಹಿತನು ಮಂಜುನಾಥ್ ಅವರು ನಿನ್ನೆ ಒಳ್ಳೆಯ ದಿನದಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ನಿನ್ನೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ಅಧಿಕಾರವನ್ನು ತಗೊಂಡಿದ್ದಾರೆ. ಅವರಿಗೆ ಸದಾಕಾಲ ಅಂಬೇಡ್ಕರ್ ಅವರ ಆಶೀರ್ವಾದ ಇರಲಿ ಅಂತ ಬೇಡ್ಕೊಳ್ತಾ, ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ಯಾವುದೇ ಅವ್ನು ನಿನ್ನೆ ಅಧಿಕಾರ ತಗೊಳ್ಳೋದ್ರಲ್ಲೂ ಒಂದು ಸೂಚನೆಯನ್ನು ಕೊಟ್ಟಿದ್ದಾನೆ. ನನ್ನ ಹತ್ರ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಆ ಮೆಂಬರು ಈ ಮೆಂಬರು ಆ ಚೇರ್ಮನ್ನು ಈ ಚೇರ್ಮನ್ನು ಅನ್ನದೇ ಎಲ್ಲರಿಗೂ ನಾನು ಕೆಲಸ ಮಾಡಿಕೊಡ್ತೀನಿ ಅನ್ನೋ ಒಂದು ಮನೋಭಾವದಿಂದ ನಿನ್ನೆ ಅಧಿಕಾರ ತಗೊಂಡಿದ್ದಾನೆ. ಆ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಗುರು ರಾಘವೇಂದ್ರ ಸ್ವಾಮಿ ಎಲ್ಲ ರೀತಿಯ ಅನುಕೂಲವನ್ನು ಕೊಟ್ಟು ಅವನ ಪ್ರಭಾರ ಅಧ್ಯಕ್ಷನ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಒಳ್ಳೆಯ ಅಭಿವೃದ್ಧಿಯತ್ತ ನಡೀತದೆ ಅಂತ ಹೇಳ್ತಾ ನಾನು ಆತ್ಮೀಯ ಸದಸ್ಯನಾದ ಆತ್ಮೀಯ ಗೆಳೆಯನಾದ ಮಂಜುನಾಥ್ ಅವರಿಗೆ ಶುಭಾಶಯಗಳನ್ನು ಕೋರ್ತೀನಿ.
ಆತ್ಮೀಯ ಸ್ನೇಹಿತ, ಪ್ರಾಣ ಸ್ನೇಹಿತ ಮಂಜುನಾಥ್ ಪ್ರಭಾರ ಅಧ್ಯಕ್ಷನಾಗಿ ಇವತ್ತು ಆಯ್ಕೆಯಾಗಿದ್ದಾನೆ. ನಮಗೆ ತುಂಬ ಸಂತೋಷ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿ ಇವತ್ತೇನು ನಗ್ನಗ್ತಾ ಇದ್ದೀವೋ, ಇನ್ನೂ ಒಂದು ವರ್ಷ ನಮ್ಮ ಅವಧಿ ಇದೆ. ಆ ಒಂದು ವರ್ಷದಲ್ಲಿ ಒಳ್ಳೊಳ್ಳೆ ಕಾರ್ಯಗಳಾಗಿ ನಮ್ಮ ಗ್ರಾಮ ಪಂಚಾಯಿತಿ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ ಮಾದರಿ ಗ್ರಾಮ ಪಂಚಾಯಿತಿ ಆಗಲಿ ಅಂತ ನಾನು ಮಂಜುನಾಥ್ ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳ್ತಾ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಅಣ್ಣ ಅಂತಲೇ ಭಾವಿಸ್ತೀನಿ. ಏನು ಇವತ್ತು ಪ್ರಭಾರ ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ, ಅವ್ರಿಗೂ ಎಲ್ಲ ನಮ್ಮ ಸದಸ್ಯರ ಪರವಾಗಿ ನಾನು ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಏನಂದರೆ ಈ ಸಾಧನೆ, ಈ ಅಧ್ಯಕ್ಷರು ಒಂದು ಸ್ಥಾನಮಾನಕ್ಕೆ ಅವ್ರ ಕೊಡುಗೆ ಜಾಸ್ತಿ ಇದೆ. ಹಿಂದೆ ಏನು 2020ರಲ್ಲಿ ಅವರು ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ತದನಂತರ ಮತ್ತೆ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಒಳ್ಳೆಯ ಜನಪರ ಕೆಲಸಗಳನ್ನು ಮಾಡಿದ್ದಾರೆ. ನುಡಿದಂತೆ ನಡೆಯುವಂತಹ ಒಂದು ಚಾತುರ್ಯತೆ ಅವ್ರಿಗೆ ಇದೆ. ಇದರಲ್ಲಿ ಎಲ್ರಿಗೂ ಅಷ್ಟೇ, ಏನೇ ಇದ್ರೇನು ನೇರ ನುಡಿ ಅನ್ನೋ ರೀತಿಯಲ್ಲಿ ಯಾವುದೇ ಜನಗಳಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದ್ರೆ ಯಾವುದೇ ಒಂದು ಮುಲಾಜಿಲ್ಲದೆ ಅವ್ರಿಗೆ ಅನುಕೂಲವಾಗುವಂತಹ ಕೆಲಸಗಳು ಮಾಡ್ತಾಯಿದ್ದಾರೆ. ಏನು ನಮ್ಮ EPಯಲ್ಲಿ ಯೋಗಿತ್ಯ ಆದಿತ್ಯ ನಾರಾಯಣ ಇವರು CM ಏನು ಬುಲ್ಡೇಜರ್ ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ರೀತಿಯಾಗಿ ಸಾರ್ವಜನಿಕರಿಗೆ ಕೆರೆ ಇದರಲ್ಲಿ ತೊಂದರೆ ಆದಾಗ ಕೆರೆ ಇದಕ್ಕೆ ಕಲುಷಿತ ನೀರು ಬಿಡ್ತಾಯಿದ್ರು. ಆಗ ತೊಂದರೆ ಆದಾಗ ಯಾರನ್ನ ಯಾವುದೇ ಒಂದು ಮುಲಾಜಿಲ್ದಿರೆ ತನ್ನ ತಾನಾಗಿ ಒಬ್ಬರು ಮುಂದೋಗಿ JCB ತಗೊಂಡು ಎಲ್ಲ ಕಾಲುವೆಗಳನ್ನ ಒಡೆದಾಕಿ ಇದು ಮಾಡಿದ್ದಾರೆ. ಸಾರ್ವಜನಿಕರ ಕೆಲಸವಾಗಿ ಅವರು ಯಾವುದೇ ಒಂದು ಅನುಕೂಲ ಆಗೋಂಥ ಕೆಲಸಗಳಿಗೆ ಮುಂದೆ ನುಗ್ಗುವಂಥ ಅವರ ಚಾತುರ್ಯತೆ ಅವರಲ್ಲಿದೆ. ಅದೇ ರೀತಿಯಾಗಿ ಅಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲೂ ಸಾರ್ವಜನಿಕರ ಇದರಲ್ಲಿ ಒಳ್ಳೆಯ ರೀತಿಯಾದಂಥ ಕೆಲಸಗಳು ಮಾಡ್ತಾರೆ. ಮುಂದೆ ಇನ್ನೂ ಹೆಚ್ಚಿನ ಶಕ್ತಿ ಮಾಡುವಂಥ ಕೆಲಸ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಇನ್ನೂ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೊಮ್ಮೆ ಅವ್ರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅವರಿಗೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ನನ್ನ ಆತ್ಮೀಯ ಸ್ನೇಹಿತರಾದಂಥ ಮಂಜುನಾಥ್ ಅವರು ನಿನ್ನೆ ಪ್ರಭಾರ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಅವರು ಉಪಾಧ್ಯಕ್ಷರಾದ ಮೇಲೆ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ರು.
ನಿಮ್ಮ ಸಹಕಾರ ಎಲ್ಲ ಇದ್ದರೆ.
ಈಗ ಮತ್ತೆ ಪ್ರಭಾರ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಮುಂದೆ ಉಪಾಧ್ಯಕ್ಷರಾಗಿ ಮಾಡಿದಂಥ ಕೆಲಸಗಳು ಮುಂದುವರಿಸ್ಕೊಂಡು ಹೋಗ್ತಾರೆ, ಎಲ್ಲರಿಗೂ ಒಳ್ಳೆಯ ಹೆಸರು ತರ್ತಾರೆ ಅಂತ ಅವ್ರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಈ ದಿನ ನಿನ್ನೆ ಎಂ ಮಂಜುನಾಥ್ ಅವರು ಪ್ರಭಾರ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಅವ್ರಿಗೆ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಗಳು ನಮ್ಮ 28 ಸದಸ್ಯರನ್ನು ಒಂದಾಗಿ 4 ವರ್ಷದಿಂದ ಎಲ್ಲ ಒಂದಾಗೇ ಹೋಗ್ತಾಯಿದ್ದೀವಿ. ಇನ್ನು ಮುಂದೆನೂ ಅದೇ ಥರ ಹೋಗಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಡೆ ದಾರಿ ಮಾಡಬೇಕು, ಒಂದು ಒಳ್ಳೆ ಕೆಲಸ ಮಾಡಬೇಕು. ಒಂದು ಪಂಚಾಯತಿ ಕಡೆಯಲ್ಲಿ ಒಂದು ಯಾವುದೇ ಆಗಲಿ ರಾಜಕಾಲುವೆ ಆಗ್ಬೋದು, ಕೆರೆಗಳೇ ಆಗ್ಬೋದು, ಎಲ್ಲನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡಲಿ, ಅಭಿವೃದ್ಧಿ ತತ್ತ ಹೋಗಲಿ ಅಂತ ನಾವು ಅವ್ರಿಗೆ ಬೆನ್ನಿಂದ್ಗಡೆ ನಿಂತ್ಕೊತೀವಿ. ಇನ್ನೂ ಹೆಚ್ಚಿನ ರೀತಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಆಗಲಿ ಅಂತ ನಾವು ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ, ಅವ್ರಿಗೆ ಇದು ಇರ್ತೀವಿ.
ಇವತ್ತು ನಮ್ಮ ಆತ್ಮೀಯ ಅಣ್ಣನೇ ಆದ ಮಂಜುನಾಥ್ ಅಣ್ಣನವರು ಪ್ರಭಾರ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಏನು ಈ ಹಿಂದೆ ಉಪಾಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸಿದ್ರು, ಅವತ್ತು ಅವರು ಕೊಟ್ಟಂಥ ಮಾತಿನಂತೆ ಅಭಿವೃದ್ಧಿ ಕೆಲಸಗಳನ್ನು ಹಮ್ಮಿಕೊಂಡಿದ್ದಾರೆ. ನೀವು ಮೀಡಿಯಾದವರು ಕೂಡ ಇನ್ನು ಎಲ್ಲ ಕಡೆನೂ ಬಂದು ನೀವು ನೋಡ್ತಾ ಇದ್ದೀರಾ. ಕೆರೆ ಅಭಿವೃದ್ಧಿಗಳಿರ್ಬೋದು, ಎಲ್ಲಿ ಅನಧಿಕೃತವಾಗಿ ಕಟ್ಟಡಗಳನ್ನು ಕಟ್ಕೊಂಡು ಅಥವಾ ಬೋರ್ಡುಗಳು, ಪ್ರತಿಯೊಂದು ವಿಚಾರನೂ ಅವ್ರು ಏನು ಮುಂದೆ ಹೋಗ್ತಾ ಇದ್ದಾರೋ ಪ್ರತಿಯೊಂದು ವಿಚಾರನೂ ಪ್ರತಿಯೊಂದು ಕೆಲಸ ಕೂಡ ಸಾರ್ವಜನಿಕರ ಪರವಾಗಿ ಮಾಡ್ತಾ ಇದ್ದಾರೆ ಈ ಕೆಲಸಗಳು. ಮತ್ತು ಈಗ ಅಧ್ಯಕ್ಷರಾಗಿ ಇನ್ನೊಂದು ವರ್ಷ ಏನಿದೆ, ಆ ವರ್ಷದಲ್ಲಿ ಇನ್ನಷ್ಟು ಜನಪರ ಕೆಲಸಗಳನ್ನು ಮಾಡಲಿ ಅಂತ ನಾನು ಹೇಳ್ತೀನಿ. ಮತ್ತು ನಮ್ಮೆಲ್ಲರ ಒಗ್ಗಟ್ಟು ಹೀಗೆ ಇರುತ್ತೆ, ಮತ್ತು ನಮ್ಮೆಲ್ಲರ ಸಹಕಾರ ಅಣ್ಣನೊಂದಿಗೆ ಇರುತ್ತೆ. ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಈ ಅಭಿವೃದ್ಧಿ ಪಂಚಾಯಿತಿಯನ್ನು ಅಭಿವೃದ್ಧಿಯ ಕಡೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ಮಂಜುನಾಥ್ ಅವರು ಪ್ರಭಾರ ಅಧ್ಯಕ್ಷರಾಗಿದ್ದಾರೆ. ಅವರು ಒಳ್ಳೊಳ್ಳೆ ಇನ್ನೂ ಮುಂದೆ ಒಳ್ಳೆ ಕೆಲಸಗಳು ಮಾಡಲಿ ಅಂತ ನಾನು ಶುಭಾಶಯ ಕೋರ್ತೇನೆ.
2000 2024ನೇ ಸಾಲಿನಲ್ಲಿ ಪ್ರಭಾರ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಮಂಜುನಾಥ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಉಪಾಧ್ಯಕ್ಷರಾದಂಥ ಇವಾಗ ಅಧ್ಯಕ್ಷರಾಗಿದ್ದಾರೆ ಮಂಜಣ್ಣವರು. ಇಂದು ಒಂದು ವರ್ಷದಿಂದ ತುಂಬ ಚೆನ್ನಾಗಿ ಕೆಲಸಗಳನ್ನ ಮಾಡ್ಕೊಂಬಂದಿದ್ದಾರೆ. ಇನ್ನು ಮುಂದೆನೂ ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗೆ ನಡ್ಸ್ಕೊಳ್ತಾ ಹೋಗಲಿ, ಅವ್ರಿಗೆ ಶುಭಾಶಯಗಳು.
ಪ್ರಭಾರ ಅಧ್ಯಕ್ಷರಾಗಿ ಮಂಜುನಾಥ್ ಅಣ್ಣವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು.
ಪ್ರಭಾರ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಮಂಜುನಾಥ್ ಅಣ್ಣನವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಮುಂದೆ ಸರಿಯಾಗಿ ನಡ್ಸ್ಕೊಂಡು ಹೋಗಲಿ, ಮೊದಲಿಂದ ಯಾವ ಥರ ಬಂದಿದೆಯೋ ಅದನ್ನು ಮುಂದಕ್ಕೆ ಕರ್ಕೊಂಡು ಹೋಗಲಿ ಅಂತ ಆಶಿಸ್ತೀನಿ.